ಸ್ನೇಹಿತರೆ ನಮಸ್ಕಾರ. ನೋಡಿ, ನಿನ್ನೆ ರಾತ್ರಿ ಮಳೆ ಬಂದಿದೆ. ರಾತ್ರಿ ಮೂರು ಗಂಟೆಗೆ ನಿಂತು ಮಳೆ. ಈಗ ಬೆಳಗಿನ ಜಾವ ಹತ್ತುವರೆ ಹನ್ನೊಂದು ಗಂಟೆ ನಾನು ವಿಡಿಯೋ ಮಾಡ್ತಿರುವಾಗ ಇವಾಗಲೂ ನೀರು ಇಷ್ಟು ಬರ್ತಾ ಇದೆ ಹಳ್ಳದಲ್ಲಿ. ಸ್ನೇಹಿತರೆ, ಇದು ನೋಡ್ರಿ, ಕೆಂಪು ನೀರು. ಕೆಲವು ಕಡೆ ಬೆಳ್ಳಗೆ ಬರುತ್ತೆ ನೀರು, ಮಳ್ಳಿರೋ ಮಳ್ಳು ಸೀಮೆಯಲ್ಲಿ. ನಮ್ಮ ಕಡೆ ರೆಡ್ ಸಾಯಿಲ್ ಮತ್ತು ಬ್ಲಾಕ್ ಸಾಯಿಲ್ ಬರುತ್ತೆ. ಇದು ಜಾಸ್ತಿ ರೆಡ್ ಸಾಯಿಲ್ಲು. ಇದೇನು ಭೂಮಿ ಕೊಚ್ಚಣೆ ಆಗುತ್ತೆ, ಮೇಲ್ಪದ್ರ ಕೊಚ್ಕೊಂಡೋಗುತ್ತೆ ಅಂತ ಹೇಳಿ ಮಾತಾಡ್ತೀವಲ್ವ, ನೋಡ್ರಿ ಇದೇ ಕೊಚ್ಚಣೆ ಆಗ್ತಿರೋದು. ಈಗ ಏನು ಮೇಲ್ಗಡೆಯಿಂದ ನೀರೆಲ್ಲ ಕೆಂಪು ಒಂಡು ಕಾಣ್ತಾ ಇದೆ, ಇದೆಲ್ಲ ಯಾವ್ಯಾವ ಹೊಲದಲ್ಲಿ ಮಳೆ ಬಂತು ಎಲ್ಲೆಲ್ಲಿಂದ ಹರ್ಕೊಂಬಂತ ಅಲ್ಲಿ ಅದೆಲ್ಲ ಮೇಗಳು ಮಣ್ಣು, ಫಲವತ್ತತೆ ಮಣ್ಣು ತಗೊಂಡು ಬಂದಿರುತ್ತೆ. ಇದೆಲ್ಲ ಕೆರೆಗೆ ಹೋಗುತ್ತೆ. ಈ ಕೆರೆಗೋಡು ಯಾಕೆ ಕೊಡಿಸ್ಬೇಕಂತಾರೆ ಅನ್ನೋದು ಕಾರಣಕ್ಕೆ, ಇದೇ ಕಾರಣಕ್ಕೆ. ಇಲ್ಲಿಂದ ಏನೇನು ಬೇರೆ ಭೂಮಿಲಿ ಪೋಷಕಾಂಶಗಳಿರುತ್ತೆ, ಮೇಲ್ಮಣ್ಣು ಒಳ್ಳೆ ಮಣ್ಣಿರುತ್ತೆ, ಅದನ್ನೆಲ್ಲ ತಗೊಂಡೋಗಿ ಕೆರೆ ತುಂಬಿಸ್ತವೆ. ಕೆರೆ ಹೂಳೆತ್ತೋದು ಅಂತಾರಲ್ಲ, ಆ ಹೂಳೆತ್ತದಾಗ ಟ್ಯಾಕ್ಟ್ರಲ್ಲಿ ಓಡಿಸ್ತಾರಲ್ಲ, ಹಂಗಾಗಿ ಇದೇ ಕಾರಣಕ್ಕೆ ಇಲ್ಲಿಂದ ಫಲವತ್ತತೆ ಇರೋ ಮಣ್ಣೆಲ್ಲ ತಗೊಂಡೋಗಿ ಒಂದು ಕಡೆ ಶೇಖರಣೆ ಆಗಿರುತ್ತೆ. ಹಂಗಾಗಿ ಕೆರೆ ಮಣ್ಣು ಓಡಿಸ್ತಾರೆ ಸ್ನೇಹಿತರೆ. ಆಮೇಲೆ ಇನ್ನೊಂದು, ಬದುಗಳು, ಆದಷ್ಟು ಬದುಗಳು ಮಾಡ್ಕೊಂಡ್ರೆ ಇದನ್ನು ತಪ್ಪಿಸ್ಬೋದು. ಇದು ನಾರ್ಮಲಾಗಿ ಹಾಗೇ ಆಗುತ್ತೆ. ನಾವೇನೇ ಬದುಗಳು ಹಾಕಿರುವ ಪರ್ಸೆಂಟೇಜ್ ಆಫು ಕಮ್ಮಿ ಮಾಡ್ಬೋದು. ಅದಕ್ಕೆ ಕೆಲವ್ರು ಹೇಳ್ತಿರ್ತಾರೆ, ಒಡ್ಡೆ ಒಡ್ಡಿಲದೊಲ ಗೊಡ್ಡೆ ಮಿದ್ದಂಗೆ ಅಂತೇಳಿ. ಅಂದರೆ ಈ ಮಣ್ಣು ಕೊಚ್ಕೊಂಡೋಗೋದನ್ನು ತಡೆಯುತ್ತೆ. ಇದು ನಾರ್ಮಲಾಗಿ ಆಗುತ್ತೆ. ಈ ಕೆರೆ ಮಣ್ಣು ಓಡಿಸೋ ರೀಸನ್ನೇ ಇದು. ನಿನ್ನೆ ರಾತ್ರಿ ಒಳ್ಳೆ ಮಳೆ ಬಂದೈತೆ ಸ್ನೇಹಿತರೆ. ನೋಡಿ, ಫುಲ್ಲು ಒಣ್ಣ ಕೆಂಪಗಿದಾವೆ ನೀರು, ಭೂಮಿ ಮೇಲ್ಗಡೆದೆಲ್ಲ ಕೊಚ್ಕೊಂಬಂದಿರುತ್ತೆ. ಬಟ್ ಕೆರೆ ಮಣ್ಣು ಓಡಿಸ್ಬೇಕಾದ್ರೆ ಕೆರೆ ಮೇಲ್ಪದರದಲ್ಲಿ ಈ ಥರ ಕೊಚ್ಕೊಂಬಂದಿರೋದು ಮಾತ್ರ ಓಡಿಸ್ಬೇಕು. ಮೂರಡಿ ನಾಲ್ಕು ಅಡಿ ನೀವು ಅಡಿಗಳದೆಲ್ಲ ಓಡಿಸಿದ್ರೆ ಅದರಿಂದ ಏನು ಉಪಯೋಗ ಇರಲ್ಲ. ಸ್ನೇಹಿತರೆ, ಈ ಮೂರ್ನಾಲ್ಕು ದಿವಸದಿಂದ ಕಂಟಿನ್ಯೂ ಮಳೆನೇ ಆಗ್ತಾ ಆಗ್ತಾ ಇದೆ. ಹಂಗಾಗಿ ಇವತ್ತು ಹಳ್ಳದಲ್ಲಿ ಜೋರು ನೀರು ಬರ್ತಿದ್ದಾವೆ. ಅಂದರೆ ರಾತ್ರಿ ಎಲ್ಲ ಹರಿದಿದೆ ಚೆನ್ನಾಗಿ. ಈಗ ನಾನು ಬೆಳಗ್ಗೆ ವಿಡಿಯೋ ಮಾಡ್ತಿರುವಾಗ ಸಣ್ಣ ಕರೀತಾ ಇದೆ. ಈ ದಿನ ನಾಳೆವರೆಗೂ ಹರಿಯುತ್ತೆ. ಅಲ್ಲಲ್ಲೇ ಚೆಕ್ ಡ್ಯಾಮ್ಗಳು ಮಾಡಿದ್ದಾರೆ ಸ್ನೇಹಿತರೆ. ಆ ಚೆಕ್ ಡ್ಯಾಮ್ಗಳೆಲ್ಲ ತುಂಬಿ ಹರಿತಾರೆ. ಅದು ಇದು ಇಲ್ಲಿಂದ ಒಂದು ಇನ್ನೂ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋಗ್ಬಿಟ್ಟು ಕೆರೆ ಸೇರುತ್ತೆ. ಫಸ್ಟ್ ಈ ಟೈಮೇ ಕೆರೆ ಸೇರುತ್ತೆ ಅನ್ನೋದು ಸ್ವಲ್ಪ ಡೌಟ್ ಐತೆ, ಯಾಕಂದರೆ ತುಂಬ ಚೆಕ್ ಡ್ಯಾಮ್ಗಳಾಗಿದ್ದಾವೆ. ನೆಕ್ಸ್ಟ್ ಟೈಮ್ ಈ ವೀಕಲ್ಲೇ ಇನ್ನೊಂದು ಸರಿ ಇದೇ ಥರ ಮಳೆ ಬಂತು ಅಂದರೆ ಕೆರೆ ಮುಟ್ಟುತ್ತೆ. ಆಮೇಲೆ ಕಂಟಿನ್ಯೂ ಮಳೆಗಾಲ ಬೀಳ್ ಮಳೆಗಾಲದಕ್ಕೆ ಸೇರ್ಕೊತೀವಿ. ಮಳೆಗಾಲ ಆಗ್ತಾಯಿದ್ರೆ ಕೆರೆಗೆ ನೀರು ಹೆಚ್ಚಾಗಿ ಹೋಗುತ್ತೆ. ನಮ್ಮ ಕಡೆ ವರ್ಷದಲ್ಲಿ ಇಂಥವು ಅಳ್ಳಾರಿ ಅಂತ ಮಳೆ ಆಗ್ತಾಯಿದ್ದು ನಾರ್ಮಲಾಗಿ ಹಸಿ ಮಳೆ, ವರ್ಷದಲ್ಲಿ ಇಂಥ ಒಂದು ಐದಾರು ಮಳೆ ಆದರೆ ಬೋರ್ವೆಲ್ಲು ರೀಚಾರ್ಜ್ ಆಗ್ತವೆ, ಭೂಮಿ ತಂಪಾಗಿರುತ್ತೆ, ನೀರಾಗ್ತವೆ ಅಂತ ಮಾತಾಡ್ತಾರೆ ಸ್ನೇಹಿತರೆ. ಈಗ ಪ್ರಾರಂಭದಲ್ಲಿ ಒಳ್ಳೆ ಮಳೆ ಕಾಣಿಸ್ತಾ ಇದೆ, ಕೃತಿಕಾ ಮಳೆ.